ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಮಾವ ಬೃಂದಾಗೆ ಗುಲಾಮರಾಗ್ತಿದ್ದಾರೆ. ಹಾಗಿದ್ರೆ ಮಾವನನ್ನೇ ಗುಲಾಮ ಮಾಡಿಕೊಂಡ ಬೃಂದ ಈ ಕಡೆ ಭಾರ್ಗವಿ ರಿಬೆಲ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜಕ್ಕೂ ಕೂಡ ಸಂಧ್ಯಾನ ಸಾಯಿಸಿದ್ದು ಬೇರೆ ಯಾರೂ ಅಲ್ಲ, ವಿಕ್ಕಿಯ ಅಮ್ಮ ಸಿತಾರ. ಸಿತಾರ ಸಾಯಿಸಿದ್ದು ವಿಷಯ ವಿಕ್ಕಿಗೂ ಕೂಡ ಗೊತ್ತಾಗಿದೆ. ವಿಕ್ಕಿ ಅಮ್ಮ ಸಾಯಿಸಿದ್ರು ಅನ್ನೋ ವಿಷಯ ಕೇಳಿ ಶಾಕ್ ಆಗಿದ್ದಾನೆ. ಇದರ ನಡುವೆ ಶಕ್ತಿ ಪ್ರಸಾದ್ ಮತ್ತೆ ಜೆ.ಪಿ. ಪಾಟೀಲ್ಗೆ ನಿಜಕ್ಕೂ ಕೂಡ ಬೃಂದ ಒಂದು ಬಿಗ್ ಡೋಸನ್ನೇ ಕೊಟ್ಟಿದ್ದಾಳೆ. ಒಂದು ಬಿಗ್ ಡೋಸ್ಗೆ ನಿಜಕ್ಕೂ ಕೂಡ ತತ್ತರಿಸಿ ಹೋಗಿದ್ದಾರೆ ಜೆ.ಪಿ. ಪಾಟೀಲ್ ಹಾಗೆ ಶಕ್ತಿ ಪ್ರಸಾದ್ ಇಬ್ರು ಕೂಡ. ಇದರ ನಡುವೆ ಒಂದು ಕಂಡೀಷನ್ ಕೂಡ ಬೃಂದ ಇಂದ ಜೆ.ಪಿ. ಪಾಟೀಲ್ಗೆ ಬಂದಿದೆ. ಆ ಕಂಡೀಷನ್ಗೆ ಇಲ್ಲಿ ಜೆ.ಪಿ. ಪಾಟೀಲ್ ಒಪ್ಕೊಳ್ಳಬೇಕಾಗಿದೆ. ಆಲ್ ಆಫ್ ಎ ಸಡನ್ ಇಲ್ಲಿ ಜೆ.ಪಿ. ಪಾಟೀಲ್ ಪೊಲೀಸ್ ಸ್ಟೇಷನ್ ಇಂದ ಮನೆಗೆ ಹೊರಟು ಬರ್ತಿದ್ದಾರೆ. ಅತ್ತ ಕಡೆ ಸೀತಾರ ಶಕ್ತಿ ಪ್ರಸಾದ್ ಅವರನ್ನ ಕೂಡ ಇನ್ಸ್ಪೆಕ್ಟರ್ ಪ್ರತಾಪ್ ಪಕ್ಕದ ವಿಕ್ಕಿ ಪಕ್ಕದಲ್ಲಿರುವ ಆ ಒಂದು ಸೆಲ್ ಒಳಗಡೆ ಹಾಕ್ತಾರೆ. ಇತ್ತ ಕಡೆ ವಿಕ್ಕಿ ಮತ್ತೆ ಆ ಕಡೆ ಅಮ್ಮ ಇಬ್ರು ಕೂಡ ನಿಜಕ್ಕೂ ಕೂಡ ಅಮ್ಮ ಮಗ ಜೈಲು ವಾಸವನ್ನ ಅನುಭವಿಸ್ತಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ ಅಂತ ಹೇಳಿ ಸಿತಾರ ಅವರು ಕರೀತಿದ್ದಾಗ, ಏನ್ ಮೇಡಮ್, ಹೊಟ್ಟೆ ಹಸುವು ಆಗ್ತದ್ಯಾ? ಇನ್ನು ಸ್ವಲ್ಪದ್ರಲ್ಲಿ ಊಟ ಬಂದ್ಬಿಡುತ್ತೆ, ಊಟ ಮಾಡ್ಬೋದು. ಎಲ್ಲಿಂದ ಮೇಡಮ್ ಅಮ್ಮ ಮಗ, ಏನ್ ನೀವು, ಅಯ್ಯೋ ಮಗ ಜೈಲಲ್ಲಿರೋದ್ರಿಂದ ಅಮ್ಮ ಎಷ್ಟು ಸಂಕಟ ಪಡ್ತಿದ್ದಾರೋ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀವೇ ಸಾಯಿಸಿ ಜೈಲಿಗೆ ಬಂದಿದ್ರಲ್ಲ, ನಿಜಕ್ಕೂ ಕೂಡ ಇದು ವಿಪರ್ಯಾಸವೇ ಸರಿ. ನಿಜಕ್ಕೂ ನಾನು ಈ ರೀತಿ ಅನ್ಕೊಂಡೇ ಇರಲಿಲ್ಲ ನೀವು ಇಂಥ ಕೆಲಸ ಮಾಡಿರ್ತೀರಾ ಅಂತ ಅಂತ ಹೇಳಿ ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಸಿತಾರಾ ಶಕ್ತಿ ಪ್ರಸಾದ್ ಅವರು, ಇನ್ಸ್ಪೆಕ್ಟರ್, ನಾನು ಸಾಯಿಸಿದ್ದು ಅಂತ ಗೊತ್ತಾಗಿದೆ ಅಲ್ವಾ? ನನ್ನನ್ನು ಅರೆಸ್ಟ್ ಮಾಡಿದ್ಮೇಲೆ ನನ್ನ ಮಗ ವಿಕ್ಕಿನ ಯಾಕಿನ್ನೂ ಇಲ್ಲಿ ಇಲ್ಲಿ ಇಟ್ಕೊಂಡಿದ್ರ? ಮೊದಲು ಇವನನ್ನ ಇಲ್ಲಿಂದ ಕಳಿಸಿ ಅಂತ ಹೇಳ್ತಿದ್ದಾರೆ. ಮೇಡಮ್, ಅದಕ್ಕೆಲ್ಲ ಪ್ರೊಸೀಜರ್ ಇರುತ್ತೆ, ಪ್ರೊಸೀಜರ್ ಆದ ನಂತರನೂ ಬಿಡುಗಡೆ ಮಾಡೋಕ್ಕಾಗೋದು. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ನಮ್ಗೇನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಾರೆ. ಆ ಶಕ್ತಿ ಪ್ರಸಾದ್ಗೆ ಹೇಳ್ತೀನಿ, ಅವ್ರಿಗೆ ಎಲ್ಲಾನು ಕೂಡ ಅವರೇ ಮಾಡ್ತಾರೆ ಅಂತ ಹೇಳಿ ಸಿತಾರ್ ಅವರು ಹೇಳ್ದಕ್ಕೆ, ಏನ್ ಮೇಡಮ್ ಮಾತಾಡ್ತಿದ್ರ? ನಿಮ್ಮ ಮನೆಯವರು ಮಿನಿಸ್ಟರ್ ಆದ ಮಾತ್ರಕ್ಕೆ ಏನ್ ಬೇಕಿದ್ರು ಮಾಡಬಹುದು ಅಂತ ಅನ್ಕೊಂಡಿದ್ರ? ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇನೆ. ನಿಮ್ಮ ಮನೆಯವ್ರು ಬಂದ್ರು ಕೂಡ ಏನು ಮಾಡೋಕ್ಕಾಗೋದಿಲ್ಲ. ಯಾಕಪ್ಪ ವಿಕೆ, ನಿನಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕಂಡೀಷನ್ಸ್ ಗೊತ್ತದ ಅಲ್ವಾ? ಸ್ವಲ್ಪ ನಿಮ್ಮ ಅಮ್ಮನ ಹತ್ರ ಹೇಳು ಅಂತ ಹೇಳಿ ಇನ್ಸ್ಪೆಕ್ಟರ್ ಪ್ರತಾಪ್ ಹೋಗ್ತಾರೆ. ನಂತರ ಇಲ್ಲಿ ಅಮ್ಮ, ಯಾಕಮ್ಮ ಇಂಥ ಕೆಲಸ ಮಾಡಿಬಿಟ್ಟೆ? ನಿನ್ಗೇನಮ್ಮ ಆಗಿತ್ತು? ನಾನು ಆಚೆ ಬರಬೇಕು ಅನ್ನೋ ಕಾರಣಕ್ಕೆ ಸಂಧ್ಯಾನ್ ಯಾಕಮ್ಮ ಸಾಯಿಸಿ ತಪ್ಪು ಮಾಡಿದೆ ನೀನು ಅಂತ ಹೇಳಿ ವಿಕ್ಕಿ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ವಿಕ್ಕಿ? ನಿನಗೋಸ್ಕರನೇ ಅಲ್ವಾ ನಾನು ಇಷ್ಟೆಲ್ಲ ಮಾಡಿದ್ದು? ನನ್ನ ಮಗ ಜೈಲಿಂದ ಹೊರಗಡೆ ಬರಬೇಕು ಅಂತ. ನಿಜ ಇದೆಲ್ಲ ಆಗಿದೆ ನಿನ್ನಿಂದ. ನೀನು ಅವತ್ತು ಸಂಧ್ಯಾನ ರೇಗಿಸ್ತಾ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ಶಕ್ತಿ ಪ್ರಸಾದ್ ಮತ್ತೆ ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ನೀನು ಮಾಡಿದ ಅವಾಂತರದಿಂದ ಇಷ್ಟೆಲ್ಲ ನಡೀತು. ನಾನು ನಿನಗೆ ಹೇಳ್ತಾನೆ ಇದ್ದೆ, ಬೇಡ ವಿಕ್ಕಿ, ಬಿಟ್ಬಿಡು, ನೀನು ಕೂಡ ನಾ ಬಿಟ್ಬಿಡು, ಆರಾಮಾಗಿರು ಅಂತ ಹೇಳ್ತದೆ. ಆದ್ರೆ ನೀನು ನಿನ್ನ ಬುದ್ಧಿನ ಬಿಟ್ಟಿದ್ರೆ ಇಷ್ಟೆಲ್ಲ ನಡೀತಾ ಇತ್ತಾ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸಿತಾರ ಅವರು, ನಿಮ್ಮಪ್ಪನ ನೆಚ್ಕೊಂಡಿದ್ರೆ ನನ್ನ ಮಗನ ಬದುಕು ಏನೂ ಆಗೋದಿಲ್ಲ ಅಂತ ಅನ್ಕೊಂಡೆ ನಾನು ಇಂಥ ಕೆಲಸ ಮಾಡಿದ್ದು. ನೀನಾದರೂ ಇನ್ನು ಮುಂದೆ ಜೈಲಿಂದ ಬಿಡುಗಡೆ ಹಾಗೆ ಹೋದ್ಮೇಲೆ ರೀತು ಜೊತೆ ಸಂಸಾರ ಮಾಡಿಕೊಂಡು ಚೆನ್ನಾಗಿರುವ ಅಷ್ಟೇ. ನಿಮ್ಮಪ್ಪನಾಗೆ ನೀನು ನಿನ್ನ ಬದುಕನ್ನು ಹಾಳು ಮಾಡ್ಕೋಬೇಡ ಅಂತ ಹೇಳಿ ಸಿತಾರ ಶಕ್ತಿ ಪ್ರಸಾದ್ ಹೇಳ್ತಾರೆ. ಏನಮ್ಮ ಮಾತಾಡ್ತಿದ್ಯಾ? ಎಲ್ಲಿಂದ ನಮ್ಮ ನೆಮ್ಮದಿ ಆಗಿರುವುದು? ನಿಮ್ಮ ನೆಮ್ಮದಿನೆಲ್ಲ ಹಾಳೆ ಮಾಡಿಬಿಟ್ಟಿಯಲ್ಲ ನೀನು. ನಿಜಕ್ಕೂ ಕೂಡ ಅಪ್ಪ ರೌಡಿ, ಅಪ್ಪನೇ ಏನೂ ಮಾಡಿಲ್ಲ ಸಂಧ್ಯಾಗೆ ಅಂದಿದ್ರೆ ಅರ್ಥ ಮಾಡ್ಕೋಬೇಕಿತ್ತಲ್ವ? ನೀನು ಮಾಡಿದ್ರಿಂದ ಏನೆಲ್ಲ ಅನಾಹುತ ಆಗ್ತಿದೆ ಅನ್ನೋದು ನಿನಗೆ ಗೊತ್ತಿದ್ಯಾ? ನೀನೇನೋ ಮಾಡಿ ಇಲ್ಲಿಗೆ ಬಂದ್ಬಿಟ್ಟ. ಈಗ ಅಪ್ಪ MLA ಅಲ್ಲ, MP ಅಲ್ಲ, MLA ಕೂಡ ಪೋಸ್ಟಲ್ಲಿ ಇರುವುದಿಲ್ಲ. ತದನಂತರ ಒಂದು ವರ್ಷ ಇಡೀ ನಮ್ಮ ಫ್ಯಾಮಿಲಿನ ಇಟ್ಕೊಂಡು ರುಬ್ತಾರೆ, ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ? ಜೊತೆಗೆ ಈ ಸಂಧ್ಯಾ ಒಂದು ಕೇಸಲ್ಲೇ ನಾನು ಒಳಗಡೆ ಬಂದಿದ್ದೆ, ಅಂಥದ್ರಲ್ಲಿ ಮತ್ತೆ ನನ್ನ ಜೈಲು ನೋಡೋ ಹಾಗೆ ಮಾಡಿಬಿಟ್ಟೆ ನೀನು. ನೆಮ್ಮದಿಯಾಗಿ ಎಲ್ಲಿ ಇರೋದು ನಾವು? ನಮ್ಮ ನೆಮ್ಮದಿನೇ ಹಾಳು ಮಾಡಿಬಿಟ್ಟೆ ನೀನು. ಒಂದಲ್ಲ ಎರಡಲ್ಲ ಎಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿದ್ಯಾ ಗೊತ್ತಾ ನೀನು ಅಂತ ಹೇಳಿ ವಿಕ್ಕಿ ಅಮ್ಮನನ್ನೇ ತರಾಟೆಗೆ ತಗೋತಿದ್ದಾನೆ. ತದನಂತರ ನೋಡು, ನಿನ್ನ ಜಾಗದಲ್ಲಿ ನೀನು ಆಗಿರೋದಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ, ಬೇರೆ ಯಾರು ಆಗಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಬರ್ತಿರೋ ಕೋಪಕ್ಕೆ ಏನು ಮಾಡಿಬಿಡ್ತೀನೋ ನಾನು ಅಂತ ಹೇಳಿ ವಿಕ್ಕಿ ಕೂಡ ಹೇಳ್ತಾರೆ. ತದನಂತರ ಇದ್ದ ಕಡೆ ಭಾರ್ಗವಿ ಕೆಲಸ ಮಾಡ್ತಿರ್ತಾರೆ. ಅಲ್ಲಿಗೆ ಶಕುಂತಲಾ ಅವರು ಸ್ವೀಟ್ ತಗೊಂಡು ಬಂದು ಭಾರ್ಗವಿಗೆ ತಿನ್ನಿಸ್ತಾರೆ. ಯಾಕಜ್ಜಿ ಸ್ವೀಟು ಅಂದಾಗ, ಇನ್ನೇನಮ್ಮ, ನೀನು ಮಾಡಿರೋ ಸಾಧನೆಗೆ. ಬೇರೆಯವ್ರು ಯಾರು ಈ ಮನೆಯಲ್ಲಿ ನಿನ್ನನ್ನು ಅಪ್ರಿಷಿಯೇಟ್ ಮಾಡದೇ ಇರ್ಬೋದು, ಆದರೆ ನಾನಂತೂ ನಿನ್ನನ್ನು ಅಪ್ರಿಷಿಯೇಟ್ ಮಾಡೇ ಮಾಡ್ತೀನಿ, ತಗೊಮ್ಮ ಸ್ವೀಟು ಅಂತ ತಿನ್ನಿಸ್ತಿದ್ದಾರೆ. ಅಯ್ಯೋ ಅಜ್ಜಿ, ನೀವು ನನ್ನ ಮೇಲಿರೋ ಪ್ರೀತಿಗೆ ಜಾಸ್ತಿ ಸ್ವೀಟನ್ನೇ ತಿನ್ನಿಸ್ತಿದ್ರ, ಜಾಸ್ತಿ ಹೊಗಳುತ್ತಾ ಇದ್ರ, ತಗೊಳ್ಳಿ ನೀವು ತಿನ್ನಿ ಅಂತ ಹೇಳಿ ತಿನ್ನಿಸ್ತಾರೆ. ಯಾಕಜ್ಜಿ ಸ್ವೀಟ್ ಎಲ್ಲ ಅಂತ ಹೇಳಿ ಭಾರ್ಗವಿ ಶಕುಂತಲ ಅವ್ರನ್ನ ಕೇಳೋದಕ್ಕೆ, ಇನ್ನೇನು ಭಾರ್ಗವಿ, ಈ ಮನೆಯಲ್ಲೇ ನಿಜಕ್ಕೂ ಕೂಡ ಜೆ.ಪಿ. ಪಾಟೀಲ್ನ ಸೋಲ್ಸಿದ್ದು, ಜೆ.ಪಿ. ಪಾಟೀಲ್ನ ಮಾತನ್ನ ನಿಲ್ಸೋಕ್ ಸಾಧ್ಯ ಆಗಿದ್ದು ಅದು ನಿನ್ನಿಂದ ಮಾತ್ರನೇ. ಅಷ್ಟೇ ಸಾಧನೆ ಮಾಡಿಲ್ಲ ನೀನು. ಈ ಮನೆಯಲ್ಲಿ ಯಾರೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ಅದನ್ನ ಕೂಡ ಸಾಧಿಸಿದ್ದು ನೀನೇನೆ. ಇಷ್ಟೆಲ್ಲ ಮಾಡಿರೋ ನಿನ್ನನ್ನು ಹೊಗಳೋದ್ರಲ್ಲಿ ಏನು ತಪ್ಪದ? ನಿಜಕ್ಕೂ ಕೂಡ ಜೆ.ಪಿ. ಪಾಟೀಲ್ಗೆ ಪಾಠ ಕಲಿಸೋದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಜ್ಜಿ, ಇದರಲ್ಲಿ ನಂದೇನಿದೆ? ಅರ್ಜುನ್ ಅವರು ಇಲ್ಲ ಅಂದಿದ್ರೆ ಖಂಡಿತ ನಾನು ಹಾದಿ ತಪ್ತಿದ್ದೆ, ನನ್ನ ಆಲೋಚನೆ ಹಾದಿ ತಪ್ತಿತ್ತು. ನಿಜಕ್ಕೂ ಸಂಧ್ಯಾ ಸಾಯಿಸಿದ್ದು ವಿಕ್ಕಿ ಅಂತ ಅನ್ಕೊಂಡು ನಾನು ಹಾದಿ ತಪ್ಪಿದ್ದೆ. ಆದರೆ ಆ ಸರಿಯಾದ ದಾರಿಗೆ ತಂದು ನನ್ನನ್ನು ನಿಜಕ್ಕೂ ಕೂಡ ಕರೆಕ್ಟಾಗಿ ಆ ದಾರಿಯಲ್ಲಿ ಹೋಗುವಾಗ ಮಾಡಿದ್ದು ಅರ್ಜುನ್. ಅರ್ಜುನ್ಗೆ ಎಲ್ಲ ಕ್ರೆಡಿಟ್ ಕೂಡ ಸೇರಬೇಕು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನೋಡಮ್ಮ, ಒಂದು ಸಂಸಾರ ಅಂದಮೇಲೆ ಕಷ್ಟ ಸುಖ ಕೋಪ ದ್ವೇಷ ಎಲ್ಲವೂ ಕೂಡ ಇರುತ್ತೆ, ಎಲ್ಲವನ್ನ ಕೂಡ ಸರಿದೂಗಿಸ್ಕೊಂಡು ಹೋಗ್ಬೇಕಾಗಿರತ್ತೆ ಅಂತ ಹೇಳಿ ಶಕುಂತಲವರು ಹೇಳಿದಾಗ, ಖಂಡಿತ ಅಜ್ಜಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಚರಣ್ ಅವ್ರು ಬಂದಿದೆ, ಹೌದು ನೀವು ಚೆನ್ನಾಗಿರ್ಬೇಕು ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಭಾರ್ಗವಿ, ನೋಡಿ ಬಾವ, ನೀವು ನಿಜಕ್ಕೂ ಕೂಡ ಬೃಂದ ಅಕ್ಕ ಕೂಡ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದಾಳೆ, ನೀವು ಕೂಡ ನಿಮ್ಮ ಸಂಸಾರನ ಚೆನ್ನಾಗಿ ನೋಡ್ಕೊಂಡು ಹೋಗಿ ಅಂದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಬೃಂದ ಮೇಲೆ ನನಗೆ ಪ್ರೀತಿ ಬರುವುದಿಲ್ಲ, ನೀವೇ ತಾನೇ ಹೇಳುವುದು ಯಾವತ್ತೂ ಕೂಡ ಪ್ರೀತಿ ಒತ್ತಾಯದಿಂದ ಹುಟ್ಟುವುದಿಲ್ಲ ಅಂತ ಅಂತ ಹೇಳಿ ಚರಣ್ ಹೇಳೋದಕ್ಕೆ ಈ ಕಡೆ ಭಾರ್ಗವಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ. ನಂತರ ಇಲ್ಲಿ ಚರಣ್, ನೀವು ಮತ್ತೆ ಅರ್ಜುನ್ ತುಂಬ ಚೆನ್ನಾಗಿರಿ, ಆದರೆ ನನ್ನನ್ನು ಯಾವುದೇ ಕಾರಣಕ್ಕೂ ಬೃಂದ ಜೊತೆ ಚೆನ್ನಾಗಿರಿ ಅಂತ ಹೇಳ್ಬಿಡಿ, ಖಂಡಿತ ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಚರಣ್ ಹೋಗ್ಬಿಡ್ತಾರೆ. ಆ ಕಡೆ ಬೃಂದ, ಇನ್ನು ಮುಂದೆ ನಂದೇ ಆಟ ನಡೆಯುತ್ತೆ, ಚರಣನ್ನ ಒಪ್ಕೋಬೇಕಾಗತ್ತೆ, ಭಾರ್ಗವಿ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ. ಈ ಒಂದು ಗ್ರೀಟಿಂಗ್ ಅರ್ಜುನ್ ಕೈಗೆ ಸೇರ್ತಿದ್ದಾಗೆ ಎಲ್ಲವೂ ಕೂಡ ಉಲ್ಟಾ ಹೊಡೆಯುತ್ತೆ. ಈ ಮನೇಲಿ ನನ್ನ ಯಾರು ಮೂಲೆ ಗುಂಪು ಅಂತ ಹೇಳಿದ್ರು ಅವರೇ ನನ್ನ ರಾಣಿ ಥರ ಮೆರೆಸ್ಬೇಕಾಗತ್ತೆ ಅಂತ ಅನ್ಕೋತಿದ್ದಾಗನೇ ಜಿ.ಪಿ. ಪಾಟೀಲ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಜಿ.ಪಿ. ಪಾಟೀಲ್ ಎಂಟ್ರಿ ಕೊಟ್ಟಿದ್ದೆ ಬೃಂದ ಮುಂದೆ ಬಂದಿದ್ದೆ. ಬೃಂದ, ನೀನು ಹೇಳಿದ್ದು ಕಳ್ಸಿದ ಫೋಟೋ ನಿಜಾನ, ಎಲ್ಲಿ ಸಾಕ್ಷಿ, ನಾನು ಆ ಒಂದು ಸಾಕ್ಷಿಯನ್ನು ಭೇಟಿ ಮಾಡಬೇಕು ಅಂದಾಗ, ಹೌದು ಮಾವ, ನಾನು ಕಳ್ಸಿದ ಫೋಟೋ ನಿಜಾನೇ, ನಾನು ಯಾಕೆ ಸುಳ್ಳನ್ನು ತೋರಿಸ್ಲಿ ನಿಮಗೆ, ಆದರೆ ಅದನ್ನು ಯಾವಾಗ ನೋಡಬೇಕು, ಯಾವಾಗ ಭೇಟಿ ಮಾಡಬೇಕು ಎಲ್ಲವನ್ನ ಕೂಡ ನಾನು ಡಿಸೈಡ್ ಮಾಡ್ತೀನಿ. ಆ ಕೋರ್ಟ್ಗೆ ಕೇಸ್ಗೆ ಯಾವ ಟೈಮಿಗೆ ಬರಬೇಕು, ನಿಜಕ್ಕೂ ಕೂಡ ಕೋರ್ಟಿಗೆ ಬಂದ್ರೇನೆ ಅಲ್ವಾ ಅದಕ್ಕೆ ಗತ್ತಿರೋದು ಅಂತ ಬೃಂದ ಹೇಳ್ತಿದ್ದಾಳೆ. ತದನಂತರ ನೀವೇ ಹೇಳಿದಲ್ವ ಮಾವ, ಕೇಸ್ ವಿಷಯಕ್ಕೆ ಯಾವುದಕ್ಕೂ ಕೂಡ ತಲೆ ಹಾಕಬೇಡಿ ಅಂತ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರ ಅಂತ ಜಿ.ಪಿನ ಪ್ರಶ್ನೆ ಮಾಡ್ತಾಳೆ ಬೃಂದ. ಈ ಕಡೆ ಜಿ.ಪಿ ನೋಡು, ನಿನ್ನ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ನಾನು ಯಾವತ್ತೂ ಯಾರ ಮುಂದೆ ಕೂಡ ಕೈ ಮುಗ್ದವಳಲ್ಲ, ನಿನ್ನ ಮುಂದೆ ಕೈ ಮುಗ್ದು ಬೇಡ್ಕೋತಾ ಇದ್ದೀನಿ, ದಯವಿಟ್ಟು ಈ ಕೇಸಲ್ಲಿ ಗೆಲ್ಲಿಸೋದು, ಶಕ್ತಿ ನನ್ನ ಸ್ನೇಹನ ಉಳಿಸೋದು ನಿನ್ನ ಜವಾಬ್ದಾರಿ ಅಂದಾಗ, ಏನು ಮಾವ ಇಷ್ಟೊಂದು ಹೆದರ್ಕೋತೀರಾ ಶಕ್ತಿ ಅಂಕಲ್ ಕಂಡ್ರೆ ಅಂದಾಗ, ನಿನಗೆ ಗೊತ್ತಿಲ್ಲ ಅವ್ನು ಎಂತವನು ಅಂತ, ಅವ್ನು ಬಚಾವಾಗಬೇಕು ಅಂದರೆ ಯಾರನ್ನ ಬೇಕಿದ್ರೆ ತುಳಿತಾನೆ, ನನ್ನ ಆದರೂ ಸರಿನೇ ನಿನ್ನ ಆದರೂ ಸರಿನೇ ಅಂತ ಹೇಳಿ ಜೆ.ಪಿ ಹೇಳ್ತಾರೆ. ಈ ಕಡೆ ಏನು ಯೋಚನೆ ಮಾಡಬೇಡಿ ಬಾವ, ನಿಮ್ಮನ್ನ ಗೆಲ್ಲಿಸೋದು ನನ್ನ ಜವಾಬ್ದಾರಿ, ಖಂಡಿತ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಬೃಂದ ಹೇಳ್ತಿದ್ದಾಗನೇ ಅಲ್ಲಿಗೆ ನಿರ್ಮಲ ಮತ್ತು ಸಾಕ್ಷಿ ಬಂದಿದೆ. ಏನು ಜೆ.ಪಿ, ಅವಳ ಮುಂದೆ ಯಾಕೆ ನೀವು ಕೈ ಕಟ್ಟಿ ಕೈ ಮುಗ್ದು ನಿಂತ್ಕೊಂಡಿದ್ರ, ಏನೇ ಬೃಂದ ನಿಮ್ಮ ಮಾವನ್ನೇ ಕೈ ಮುಗ್ದು ನಿಲ್ಲಿಸ್ಕೊಂಡಿದ್ಯಾ ಅಂದರೆ ಏನು ಮಾಡಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಇತ್ತ ಕಡೆ ಯಾರು ಕೂಡ ಬೃಂದಾನ ಬೈಬೇಡಿ, ಇನ್ನು ಮುಂದೆ ನನಗೆ ಎಷ್ಟು ಬೆಲೆ ಇದೆಯೋ ಬೃಂದಾಗೂ ಅಷ್ಟೇ ಬೆಲೆ ಇರಬೇಕು, ಬೃಂದ ಹೇಳ್ದಾಗೆ ನಡೆಯೋದು ಅಂತ ಹೇಳಿ ಜಿ.ಪಿ ಹೇಳಿದಾಗ, ನೀವು ಹೇಳ್ತಿರೋ ನೋಡಿದ್ರೆ ಇವಳೇ ಮಹಾರಾಣಿ ಅನ್ನೋ ಹಾಗಿದೆ ಅಂತ ನಿರ್ಮಲ್ ಅವರು ಹೇಳಿದಕ್ಕೆ, ಹೌದು ಅದು ಹಾಗೇನೆ ಅಂತ ಹೇಳಿ ಜೆ.ಪಿ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇನ್ನು ಮುಂದೆ ನನ್ನ ಮಾತನ್ನೇ ಕೇಳಬೇಕಾಗತ್ತೆ, ಇಲ್ಲ ಅಂದರೆ ಗಂಟು ಮೂಟೆ ಕಟ್ಕೊಂಡು ಆಚೆ ಹೋಗ್ತಾ ಇರಬೇಕಾಗತ್ತೆ ಅಂತ ಹೇಳಿ ಬೃಂದ ಸಾಕ್ಷಿಗೆ ಚಳಿ ಬಿಡಿಸ್ತಾರೆ. ತದನಂತರ ಇಲ್ಲಿ ಅರ್ಜುನ್ ಕೂತಿರ್ಬೇಕಿದ್ರೆ ಒಂದು ಗ್ರೀಟಿಂಗ್ ಅರ್ಜುನ್ ಕೈಗೆ ಸಿಗುವ ಹಾಗೆ ಮಾಡ್ತಾರೆ. ಅದನ್ನ ಅರ್ಜುನ್ ಓಪನ್ ಮಾಡ್ತಿದ್ದಾಗೆ ಬೃಂದ ಹೋಗಿದ್ದೆ, ದಯವಿಟ್ಟು ಅರ್ಜುನ್ ಅದನ್ನ ಓಪನ್ ಮಾಡಬೇಡ ಅಂದಾಗ, ಯಾಕದ್ಕೆ ಏನು ಅಂದಾಗ, ಅದು ನಿಮ್ಮ ಅಣ್ಣ ಅವರ ಲವ್ವರ್ಗೆ ಬರ್ತಿರೋ ಲವ್ ಲೆಟರ್, ಲವ್ ಗ್ರೀಟಿಂಗ್ಸ್ ಅಂತ ಹೇಳ್ತಾರೆ. ತಕ್ಷಣ ಓಪನ್ ಮಾಡಿ ನೋಡಿದ್ರೆ ಅದು ಭಾರ್ಗವಿ ಅಂತ ಇರುತ್ತೆ. ಭಾರ್ಗವಿನ ಅಣ್ಣನ ಲವ್ವರ್ ಅಂತ ಹೇಳಿ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.